Hi hello friends, welcome to the GK smart circle YouTube channel. ಈಗ ನಾವು August 20 2025ನೇ ಸಾಲಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಕುರಿತು ಚರ್ಚೆ ಮಾಡೋಣ. ನಿಮಗೆಲ್ಲ ಗೊತ್ತಿರಲಿ, ಪ್ರತಿದಿನ ನಾನು ಕನ್ನಡದ ಪ್ರಜಾವಾಣಿ ಸೇರಿದಂತೆ ಕನ್ನಡದ ಇತರ ಎಲ್ಲ ನ್ಯೂಸ್ ಪೇಪರ್ಗಳು, ಇಂಗ್ಲೀಷ್ನ the Hindu ಮತ್ತು ಇಂಗ್ಲೀಷ್ನ ಇತರ ಎಲ್ಲ ನ್ಯೂಸ್ ಪೇಪರ್ಗಳ ಜೊತೆಗೆ ಕೇಂದ್ರ ಸರ್ಕಾರ ಪ್ರತಿದಿನ ಅಪ್ಡೇಟ್ ಮಾಡ್ತಕ್ಕಂಥ PIB news ಪೇಪರ್ಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹಾಗಾದರೆ ಇವತ್ತಿನ ಕ್ವಶನ್ ನಂಬರ್ 1 ಏನಿದೆ ಅಂತ ನೋಡೋಣ ಬನ್ನಿ. ಗಮನಿಸಿ, ಒಂದನೇ ಕ್ವಶನ್, ಪ್ರತಿ ವರ್ಷ ಕೆಳಗಿನ ಯಾವ ದಿನದಂದು ವಿಶ್ವ ಮಾನವೀಯ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ? ಗಮನಿಸಿ, ವರ್ಲ್ಡ್ ಹ್ಯುಮನಿಟೇರಿಯನ್ ಡೇ. ಸೊ ಪ್ರತಿ ವರ್ಷ ನಾವು ಆಗಸ್ಟ್ 19ರಂದು ಈ ಪ್ರಮುಖ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಹಾಗಾದರೆ ಈ ದಿನದ ಉದ್ದೇಶವೇನು, ಈ ದಿನದ 2025ನೇ ಸಾಲಿನ ಥೀಮ್ ಏನು, ಈ ಎಲ್ಲ ಡೀಟೇಲ್ಸನ್ನು ನಾವು ನೋಡೋಣ. ನೋಡಿ, ಪ್ರತಿ ವರ್ಷ ಆಗಸ್ಟ್ 19ರಂದು ನಾವು ಈ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಅಂದರೆ ಈ ವರ್ಷ 72 ದೇಶಗಳಲ್ಲಿ ಅಂದಾಜು 305.1 ಮಿಲಿಯನ್ ಜನರಿಗೆ ಮಾನವೀಯ ನೆರವು ಮತ್ತು 47.4 ಬಿಲಿಯನ್ ಹಣಕಾಸಿನ ಅಗತ್ಯವಿದೆ ಎಂದು ಓಚಾ ಗ್ಲೋಬಲ್ ಹ್ಯುಮನಿಟೇರಿಯನ್ ಅವಲೋಕನದ 2025 ಈ ವರದಿ ತಿಳಿಸಿದೆ. ಹಾಗಾದರೆ ಈ ಓಚಾ ಗ್ಲೋಬಲ್ ಹ್ಯುಮನಿಟೇರಿಯನ್ ಅವಲೋಕನ ಇತ್ತೀಚೆಗೆ ಬಿಡುಗಡೆಯಾಗಿದೆ. ಈ ವರದಿಯ ಪ್ರಕಾರ ನೋಡಿ, ಜನರಿಗೆ ಅಂದರೆ ಅಂದಾಜು 305.1 ಮಿಲಿಯನ್ ಜನರಿಗೆ ಮಾನವೀಯ ನೆರವು ಅಗತ್ಯವಿದೆ. ಸೊ ಜೊತೆಗೆ $47.4 ಬಿಲಿಯನ್ ಹಣಕಾಸಿನ ಅಗತ್ಯವಿದೆ ಎಂದು ತಿಳಿಸಿದೆ. ಡೈರೆಕ್ಟಾಗಿ ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು, ಗ್ಲೋಬಲ್ ಹ್ಯುಮನಿಟೇರಿಯನ್ ಅವಲೋಕನ 2025 ಅಥವಾ ಸೂಚ್ಯಂಕ 2025 ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂತ ಕೇಳಿದರೆ ಓಚಾ. ಸೊ ಓಕೆ, ಓಚಾ ಎಂಬತಕ್ಕಂಥ ಸಂಸ್ಥೆ ಬಿಡುಗಡೆ ಮಾಡಿದೆ. ಈ ವರದಿ ಏನೇನು ಹೇಳಿದೆ ಅಂತ ಮೇಲೆ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೇನೆ. ಇಷ್ಟು ಮಾಹಿತಿ ನಿಮಗೆ ನೆನಪಿರಲಿ. ಸೊ ನೋಡಿ, ಇರಾಕ್ನ ಬಾಗ್ದಾದ್ ನೋಡಿ ತುಂಬಾ ಫೇಮಸ್, ಇತಿಹಾಸದಲ್ಲೂ ಕೂಡ ಈ ಬಾಗ್ದಾದ್ ಕಂಡುಬರುತ್ತದೆ ನಿಮಗೆ, ಇರಾಕಲ್ಲಿ ಕಂಡುಬರುತ್ತದೆ ಬಾಗ್ದಾದ್ ಎಂಬುದು ನೆನಪಿರಬೇಕು. ಸೊ ಬಾಗ್ದಾದ್ನಲ್ಲಿ UN ಪ್ರಧಾನ ಕಚೇರಿಯ ಮೇಲೆ 2003ರಲ್ಲಿ ನಡೆದಂತಹ ದಾಳಿಯ ಸ್ಮರಣಾರ್ಥವಾಗಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಅಂದರೆ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯು ಆಗಸ್ಟ್ 19ನ್ನು ವಿಶ್ವ ಮಾನವೀಯ ದಿನವೆಂದು ಗೊತ್ತುಪಡಿಸಿದೆ. ಹಾಗಾದರೆ ವಿಶ್ವ ಮಾನವೀಯ ದಿನ ಗೊತ್ತುಪಡಿಸಲು ಕಾರಣ ಏನು ಅಂತ ನಿಮಗೀಗ ಗೊತ್ತಾಗಿದೆ ಅಂದ್ಕೊಳ್ತೇನೆ. ಓಕೆ, 2025ರಲ್ಲಿ ಆಗಸ್ಟ್ 19ರಂದು ಆ್ಯಕ್ಟ್ ಫಾರ್ ಹ್ಯುಮನಿಟಿ ಎಂಬ ಥೀಮ್ನ ಅಡಿಯಲ್ಲಿ ಈ ದಿನವನ್ನು ಆಚರಿಸಲಾಯಿತು. ಸೊ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಡೈರೆಕ್ಟಾಗಿ ಕೇಳಬಹುದು. ಆ್ಯಕ್ಟ್ ಫಾರ್ ಹ್ಯುಮನಿಟಿ ಕೆಳಗಿನ ಯಾವ ದಿನದ ಒಂದು ಥೀಮ್ ಆಗಿತ್ತು ಅಂತ. ಸೊ ಹಾಗಾದರೆ ಆಗಸ್ಟ್ 19 ಮತ್ತು 2025ನೇ ಸಾಲಿನ ವಿಶ್ವ ಏನಿದೆ ಮಾನವೀಯ ದಿನದ ಥೀಮ್ ಏನು ಅಂತ ಕೇಳಿದರೆ ಆ್ಯಕ್ಟ್ ಫಾರ್ ಹ್ಯುಮನಿಟಿ ಎಂಬುದಾಗಿದೆ. ಸೊ ಇದು ರಕ್ಷಣೆ, ಹೊಣೆಗಾರಿಕೆ ಮತ್ತು ಕ್ರಮವನ್ನು ಬೇಡುವ ತುರ್ತು ಪರಿಸ್ಥಿತಿಯನ್ನು ಎತ್ತಿ ತೋರಿಸುತ್ತದೆ. ಓಕೆ, ಸೊ ಇನ್ನು ನಾವು ಎರಡನೇ ಕ್ವಶನ್ ನೋಡೋಣ. ಒಂದನೇ ಕ್ವಶನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಸಿಕ್ಕಿದೆ. ಸೊ ಎರಡನೇ ಕ್ವಶನ್ ನೋಡಿ, ಇತ್ತೀಚೆಗೆ ಯಾವ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ CP Radhakrishnan ಅವರನ್ನು ಉಪರಾಷ್ಟ್ರಪತಿ ಚುನಾವಣೆಗೆ NDA ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ? ಸೊ ಇವರು ಪ್ರಸ್ತುತ ಯಾವ ರಾಜ್ಯದ ರಾಜ್ಯಪಾಲರು? NDA ಅಭ್ಯರ್ಥಿಯಾಗಿ ಉಪರಾಷ್ಟ್ರಪತಿ ಚುನಾವಣೆಗೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ನಂಬರ್ 1 ಸರಿಯಾಗಿದೆ, ಮಹಾರಾಷ್ಟ್ರ. ಹೆಚ್ಚಿನ ಡೀಟೇಲ್ಸ್ ನಾವು ನೋಡೋಣ. ನೋಡಿ, BJP ಮತ್ತು ಮಿತ್ರ ಪಕ್ಷಗಳು ಮಹಾರಾಷ್ಟ್ರ ರಾಜ್ಯಪಾಲರಾಗಿರ್ತಕ್ಕಂಥ ಚಂದ್ರಾಪುರಂ ಪೊನ್ನಸ್ವಾಮಿ ರಾಧಾಕೃಷ್ಣನ್ ಅಂತ ಕರೀತಾರೆ. ಅಂದರೆ CP Radhakrishnan ಅಂತ ಕರೀತಾರೆ ಇವ್ರನ್ನ. ಸೊ CPನ ಫುಲ್ ಫಾರ್ಮ್ ಚಂದ್ರಾಪುರಂ ಪೊನ್ನಸ್ವಾಮಿ. ಸೊ ಇವರನ್ನು ಉಪರಾಷ್ಟ್ರಪತಿ ಚುನಾವಣೆಗೆ NDA ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಗಿದೆ. ಕೇರಳ, ತೆಲಂಗಾಣ ಮತ್ತು ಪುದುಚೇರಿ ಸೇರಿದಂತೆ ದಕ್ಷಿಣ ರಾಜ್ಯಗಳಲ್ಲಿ ಅವರಿಗೆ ವ್ಯಾಪಕ ರಾಜಕೀಯ ಅನುಭವವಿದೆ ಎಂಬುದನ್ನು ಗಮನಿಸಬೇಕು. ಇದರ ಜೊತೆಗೆ ಇಂಡಿಯಾ ಕೂಟವು ಕೂಡ ತನ್ನ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದೆ. ಇಂಡಿಯಾ ಕೂಟ ಅಂದರೆ ಕಾಂಗ್ರೆಸ್ ನೇತೃತ್ವ. ಸೊ ಈ ಇಂಡಿಯಾ ಕೂಟವು ಬಿ ಸುದರ್ಶನ್ ರೆಡ್ಡಿ ಅವರನ್ನು ನೇಮಕ ಮಾಡಿದ್ದು, NDA ಅಭ್ಯರ್ಥಿಯಾಗಿರತಕ್ಕಂಥ ರಾಧಾಕೃಷ್ಣನ್ ಸೊ ಜೊತೆಗೆ ಪೈಪೋಟಿ ನಡೆಸಲಿದ್ದಾರೆ. ಸೊ ಇವರಿಬ್ಬರಿಗೂ ಯಾರಿಗೆ ಒಲಿಯತಿಲ್ಲ ಅಂತಕ್ಕಂಥದ್ದನ್ನು ನಾವು ನೋಡೋಣ. ಓಕೆ, ಜೊತೆಗೆ ಈಗ ನಾವು ವೈಸ್ ಪ್ರೆಸಿಡೆಂಟ್ಗೆ ಸಂಬಂಧಪಟ್ಟಂಥ ಕೆಲವು ನಿಜಾಯಿತಿಗಳು ಅಥವಾ ವೈಸ್ ಪ್ರೆಸಿಡೆಂಟ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸಂವಿಧಾನದಲ್ಲಿ ಏನೇನಿದೆ ಇವರ ಬಗ್ಗೆ ನೋಡಿ. ಭಾರತದ ಉಪರಾಷ್ಟ್ರಪತಿಯಾಗಿ ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರು ಅಂದರೆ ಅದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವರು 1952ರಿಂದ 1962ರವರೆಗೆ ಸತತ 2 ಅವಧಿಗೆ ಈ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಹಾಗಾದರೆ ಇಲ್ಲಿ ನೀವು ಗಮನಿಸಬಹುದು. ಓಕೆ, ಸೊ ಒಬ್ಬ ಉಪರಾಷ್ಟ್ರಪತಿಯಾಗಿ 5 ವರ್ಷ ಕಡ್ಡಾಯವಾಗಿ ಮಾಡಿ ಅಲ್ಲಿಗೆ ಬಿಡಬಹುದು ಎಂಬತಕ್ಕಂಥದ್ದಿಲ್ಲ. ಸೊ ಆತ ರಾಷ್ಟ್ರಪತಿಯ ಇಚ್ಛೆಯ ಮೇರೆಗೆ ಎಷ್ಟು ದಿನ ಬೇಕಾದರೂ ಆಡಳಿತದಲ್ಲಿ ಇರಬಹುದು ಅಂತ ನಿಮಗೆ ಗೊತ್ತಾಗಿದೆ. ಯಾಕಂದರೆ 1952ರಿಂದ 62ರವರೆಗೂ ಸತತವಾಗಿ ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿದ್ದರು. ಇದು ಅತಿ ಹೆಚ್ಚು ಕಾಲ. ಓಕೆ ಸರ್, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಮತ್ತು ಮೊಹಮ್ಮದ್ ಹಮೀದ್ ಅನ್ಸಾರಿ ಅವರು ಸತತ 2 ಬಾರಿ ಭಾರತದ ಉಪರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ ಇಬ್ಬರು ವ್ಯಕ್ತಿಗಳು. ನೋಡಿ, ಹಮೀದ್ ಅನ್ಸಾರಿ ಮತ್ತು ರಾಧಾಕೃಷ್ಣನ್ ಏನಿದ್ದಾರೆ ಇವರಿಬ್ಬರೂ ಕೂಡ 2 ಬಾರಿ ಸತತವಾಗಿ ಉಪರಾಷ್ಟ್ರಪತಿಗಳಾಗಿದ್ದರು. ಸೊ ಡಾಕ್ಟರ್ ರಾಧಾಕೃಷ್ಣನ್ 1952ರಿಂದ 62ರವರೆಗೆ, ಇನ್ನು ಅನ್ಸಾರಿ 2007ರಿಂದ 2017ರವರೆಗೆ ಈ ಹುದ್ದೆಯನ್ನು ಅಲಂಕರಿಸಿದ್ದರು. ಅಧಿಕಾರದಲ್ಲಿದ್ದಾಗ ನಿಧನರಾದಂತಹ ಏಕೈಕ ಭಾರತೀಯ ಉಪರಾಷ್ಟ್ರಪತಿ ಅಂದರೆ ಅದು ಕೃಷನ್ ಕಾಂತ್ ಅಂತ ಕರಿತೇವೆ ನೋಡಿ, ಕೃಷ್ಣನ್ ಕಾಂತ್ ಅವರು 1997ರಿಂದ 2002ರಂದು ನಿಧನರಾಗುವವರೆಗೂ ದೇಶದ 10ನೇ ಉಪರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಓಕೆ, ಇನ್ನು ಉಪರಾಷ್ಟ್ರಪತಿಗೆ ಸಂವಿಧಾನದ ಕೆಲವು ನಿಬಂಧನೆಗಳಿದ್ದಾವೆ, ಅವನ್ನು ನೋಡೋಣ. ಭಾರತ ಸಂವಿಧಾನದ 63ನೇ ವಿಧಿಯು ಒಬ್ಬ ಉಪರಾಷ್ಟ್ರಪತಿ ಇರಬೇಕೆಂದು ಹೇಳುತ್ತದೆ. ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸುತ್ತಾರೆ. ಅವರು ಬೇರೆ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದುವಂತಿಲ್ಲ. ಸೊ ಈ ಒಂದು ಮಾಹಿತಿಯನ್ನು 64ನೇ ವಿಧಿ ತಿಳಿಸುತ್ತದೆ. ಭಾರತ ಸಂವಿಧಾನದ 65ನೇ ವಿಧಿಯ ಅಡಿಯಲ್ಲಿ ಉಪಾಧ್ಯಕ್ಷರು ರಾಷ್ಟ್ರಪತಿಗಳ ಪಾತ್ರ ಅಥವಾ ಕರ್ತವ್ಯಗಳನ್ನು ವಹಿಸಿಕೊಂಡಾಗ ಅವರು ರಾಜ್ಯಸಭೆಯ ಅಧ್ಯಕ್ಷರ ಕರ್ತವ್ಯಗಳನ್ನು ನಿರ್ವಹಿಸುವುದಿಲ್ಲ ಮತ್ತು 97ನೇ ವಿಧಿಯ ಅಡಿಯಲ್ಲಿ ಅಧ್ಯಕ್ಷರಿಗೆ ನಿರ್ದಿಷ್ಟಪಡಿಸಿದ ಸಂಬಳ ಅಥವಾ ಭತ್ಯೆಗಳನ್ನು ಪಡೆಯುವುದಿಲ್ಲ ಅಂತ ಹೇಳುತ್ತೆ. ನೋಡಿ, ಒಂದು ವೇಳೆ ಅಚಾನಕ್ಕಾಗಿ ರಾಷ್ಟ್ರಪತಿಗಳ ಹುದ್ದೆ ಖಾಲಿಯಾದಾಗ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಯಾಗಿ ಆಯ್ಕೆಯಾಗ್ತಾರೆ. ಸೊ ಅವರು ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಅವರು ರಾಜ್ಯಸಭೆಯ ಅಧ್ಯಕ್ಷರಾಗಿರುವುದಿಲ್ಲ, ಜೊತೆಗೆ ರಾಜ್ಯ ಸರ್ಕಾರ ಅವರಿಗೆ ಕೊಡ್ತಕ್ಕಂಥ ಸಂಬಳ, ವೇತನ, ಭತ್ಯೆಗಳು ಇವು ಯಾವುದಕ್ಕೂ ಕೂಡ ಅವರು ಅರ್ಹರಾಗಿರುವುದಿಲ್ಲ ಎಂಬುದನ್ನು ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಇದನ್ನು ಗಮನಿಸಬೇಕು ನೀವು. ಓಕೆ, ಸೊ ಇವೆಲ್ಲವನ್ನು ಹೊರತುಪಡಿಸಿ ರಾಷ್ಟ್ರಾಧ್ಯಕ್ಷರು ಏನು ಪಡೆದುಕೊಳ್ತಾ ಇದ್ರು ವೇತನವನ್ನು ಅದು ಅವರಿಗೆ ಅಪ್ಲೈ ಆಗುತ್ತೆ. ಸೊ ರಾಷ್ಟ್ರಪತಿ ಆದ ನಂತರ, ಓಕೆ, ಇದು ನೆನಪಿರಬೇಕು. ಹುದ್ದೆಗೆ ರಾಜೀನಾಮೆ ನೀಡಲು ಭಾರತದ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಸಲ್ಲಿಸುವುದು ಅವಶ್ಯಕವಾಗಿದೆ. ಅದು ಅಂಗೀಕಾರದ ನಂತರ ಜಾರಿಗೆ ಬರುತ್ತದೆ. ಅಂದರೆ ಇವರು ರಾಜೀನಾಮೆ ಕೊಡಬೇಕಂದ್ರೆ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರಿಬೇಕಾಗುತ್ತೆ. ರಾಷ್ಟ್ರಪತಿಗಳು ಅಂಗೀಕಾರ ಆದ ನಂತರ ಅವರ ಹುದ್ದೆ ಖಾಲಿಯಾಗುತ್ತದೆ. ಓಕೆ, ಇದು ಎರಡನೇ ಕ್ವಶನ್ನ ಪೂರ್ಣ ಮಾಹಿತಿ. ನಾವೀಗ ಮೂರನೇ ಕ್ವಶನ್ ನೋಡೋಣ. ಇತ್ತೀಚೆಗೆ ಕೆಳಗಿನ ಯಾವ ದೇಶದಲ್ಲಿ ಜಗತ್ತಿನ ಮೊಟ್ಟ ಮೊದಲ ವಿಶ್ವ ಹುಮನಾಯ್ಡ್ ರೋಬೋಟ್ ಕ್ರೀಡಾಕೂಟವನ್ನು ಆರಂಭವಾಗಿದೆ? ನೋಡಿ, World Humanoid Robot Games so ಎಲ್ಲಿ ಆರಂಭವಾಗಿದೆ? ಬೀಜಿಂಗ್. ಓಕೆ, ಚೀನಾದ ಬೀಜಿಂಗ್ನಲ್ಲಿ ಆರಂಭವಾಗಿದೆ. ಓಕೆ, ಸೊ ಇದು ನೋಡಿ ವರ್ಲ್ಡ್ ಹ್ಯೂಮನಾಯ್ಡ್ ರೋಬೋಟ್ ಗೇಮ್ಸ್ ಮೊಟ್ಟ ಮೊದಲ, ಅಂದರೆ ರೋಬೋಟ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸಿಕೊಂಡು ಯಾವ ರೀತಿ ಕಾರ್ಯ ಮಾಡುತ್ತದೆ ಅಂದರೆ ಇದು ಮಾನವನಂತೆಯೇ ಈ ಒಂದು ಗೇಮನ್ನು ಆಯೋಜನೆ ಮಾಡಿದೆ ಸ್ನೇಹಿತರೆ. ಅಂದರೆ ರೋಬೋಟ್ಗಳಿಗೆ ಸಂಬಂಧಪಟ್ಟಂತೆ ರನ್ನಿಂಗ್ ಮಾಡಿಸುವುದು, ಸ್ಕೇಟಿಂಗ್ ಮಾಡಿಸುವುದಾಗಿರ್ಬೋದು, ಅಂದರೆ ವಿವಿಧ ಗೇಮ್ಗಳನ್ನು ಏರ್ಪಡಿಸಲಾಗಿದೆ. ಯಾವ ಒಂದು ರೋಬೋಟ್ ಅಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆಯುತ್ತದೆ ಎಂಬುದನ್ನು ಗಮನಿಸಬೇಕು. ಓಕೆ, ಹುಮನಾಯ್ಡ್ ರೋಬೋಟ್ ಕ್ರೀಡಾಕೂಟ ಇದು ಇದನ್ನು ಗಮನಿಸಬೇಕು. ಮಾನವರು ಹೊರತುಪಡಿಸಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ರೋಬೋಟ್ಗಳಿವು. ಸೊ ಚೀನಾದ ಬೀಜಿಂಗ್ನಲ್ಲಿ ಮೊಟ್ಟ ಮೊದಲ ವಿಶ್ವ ಹುಮನಾಯ್ಡ್ ರೋಬೋಟ್ ಕ್ರೀಡಾಕೂಟ ಆರಂಭವಾಗಿದೆ. ನ್ಯಾಷನಲ್ ಸ್ಪೀಡ್ ಸ್ಕೇಟಿಂಗ್ ಓವಲ್ನಲ್ಲಿ ನಡೆದಂತಹ ಕಾರ್ಯಕ್ರಮವು 16 ದೇಶಗಳನ್ನು ಪ್ರತಿನಿಧಿಸುವ 280 ತಂಡಗಳ 500ಕ್ಕೂ ಹೆಚ್ಚು ಸರ್ಕಾರದಿಂದ ಅಧಿಕೃತ ಮಾನ್ಯತೆ ಪಡೆದ ರೋಬೋಟ್ಗಳನ್ನು ಒಟ್ಟುಗೂಡಿಸಿತು. ನೋಡಿ, 500ಕ್ಕೂ ಹೆಚ್ಚು ರೋಬೋಟ್ಗಳು ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವೆ. ತಮ್ಮ ಯಾವ ಉನ್ನತ ಮಟ್ಟದ ತಾಂತ್ರಿಕತೆಯನ್ನು ಹೊಂದಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದಾವೆ. ಸೊ ಇದು ಕೂಡ ನೆನಪಿರಲಿ, ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ರೋಬೋಟಿಗೆ ಸಂಬಂಧಪಟ್ಟಂಥ ಒಂದು ಗೇಮು, ಯಾವ ರೋಬೋಟ್ ಅಗ್ರಸ್ಥಾನ ಪಡೆಯುತ್ತದೋ ಅದು ಅತ್ಯುನ್ನತ ತಂತ್ರಾಂಶವನ್ನು ಹೊಂದಿದೆ ಅಂತಕ್ಕಂಥದ್ದು ಅರ್ಥವನ್ನು ಕೊಡುತ್ತದೆ. ಸೊ ಹುಮನಾಯ್ಡ್ ರೋಬೋಟ್ಗಳು ಮಾನವನಂತಹ ಚಟುವಟಿಕೆಗಳಲ್ಲಿ ಸ್ಪರ್ಧಿಸುವಂತೆ ಮಾಡುವ ಮೂಲಕ ರೋಬೋಟ್ನ ಚುರುಕುತನ, ಅವರ ಒಂದು ಸಮತೋಲನ, ನಿರ್ಧಾರ ತೆಗೆದುಕೊಳ್ಳುವಿಕೆಗೆ ಕಠಿಣ ಪರೀಕ್ಷಾ ಮೈದಾನವನ್ನು ಈ ಕ್ರೀಡಾಕೂಟ ಒದಗಿಸುತ್ತದೆ. ಸೊ ಈ ಕ್ರೀಡಾಕೂಟ ಯಾವುದಕ್ಕಾಗಿದೆ ಎಂಬುದನ್ನು ನಿಮಗೆ ಈಗ ಗೊತ್ತಾಗಿದೆ. ಸೊ ಎಲ್ಲಿ ನಡೆಯಲಿದೆ ಎಂಬುದು ಕೂಡ ಗೊತ್ತಾಗಿದೆ, ಇದು ಕೂಡ ನೆನಪಿರಲಿ. ನಾವೀಗ ನಾಲ್ಕನೇ ಕ್ವಶನ್ ನೋಡೋಣ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಜಾಗತಿಕ ಪ್ಲಾಸ್ಟಿಕ್ ಒಪ್ಪಂದ ಮಾತುಕತೆ. ನೋಡಿ, ಜಾಗತಿಕ ಪ್ಲಾಸ್ಟಿಕ್ ಒಪ್ಪಂದ ಮಾತುಕತೆಯಾದ INC 5.2 ಡೈರೆಕ್ಟಾಗಿ ಕೇಳ್ಬೋದು. ಇತ್ತೀಚೆಗೆ ಸುದ್ದಿಯಲ್ಲಿರುವ INC 5.2 ಯಾವುದಕ್ಕೆ ಸಂಬಂಧಪಟ್ಟಿದೆ? ನೋಡಿ, ಇದು ಗ್ಲೋಬಲಿ ಪ್ಲಾಸ್ಟಿಕ್ ಅಗ್ರಿಮೆಂಟ್ ಅಂತ ಕರಿತೇವೆ. ಸೊ ಏನಿದು ಹಾಗಾದರೆ ಪ್ಲಾಸ್ಟಿಕ್ ಅಗ್ರಿಮೆಂಟ್ ಟ್ರಿಟಿ? ಸೊ ಇಲ್ಲಿ ಎಲ್ಲಿ ನಡೆದಿದೆ ಇದನ್ನು ಮೊದಲು ನೋಡೋಣ, ಆಮೇಲೆ ಇದ್ರ ಬಗ್ಗೆ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಇದು ಜಿನೇವಾ, ಸ್ವಿಟ್ಜರ್ಲೆಂಡಿನ ಜಿನೇವಾದಲ್ಲಿ ನಡೆದಿದೆ. ಸೊ ಯಾಕೆ ಸುದ್ದಿಯಲ್ಲಿದೆ? ನೋಡಿ, ಜಿನೇವಾದಲ್ಲಿ ಯಾವುದೇ ಒಪ್ಪಂದವಿಲ್ಲದ ಕಾರಣ ಜಾಗತಿಕ ಪ್ಲಾಸ್ಟಿಕ್ ಒಪ್ಪಂದ ಮಾತುಕತೆಯಾದ INC 5.2 ಕೊನೆಗೊಂಡಿತು. ಅಂದರೆ ಈ ಒಪ್ಪಂದ ವಿಫಲವಾಯಿತು ಎಂಬತಕ್ಕಂಥ ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗಾದರೆ ಯಾಕೆ ಈ ಒಪ್ಪಂದ ವಿಫಲವಾಯಿತು ಅಂದರೆ ನೋಡಿ, ಯಾವುದೇ ಒಪ್ಪಂದವಿಲ್ಲದೆ, ಒಮ್ಮತವಿಲ್ಲದೆ ಈ ಒಪ್ಪಂದ ಮುರಿದು ಬಿದ್ದಿದೆ. ಹಾಗಾದರೆ ಸೊ ಏನು, ಪ್ಲಾಸ್ಟಿಕ್ ಮಾಲಿನ್ಯದಿಂದ ಜಗತ್ತನ್ನು ರಕ್ಷಿಸಲು 2002ರ ವೇಳೆಗೆ ಪ್ಲಾಸ್ಟಿಕ್ ಮಾಲಿನ್ಯ ಒಪ್ಪಂದವನ್ನು ಒಪ್ಪಿಕೊಳ್ಳಲು ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ INC 5.2 ಸಭೆ ನಡೆಸಿತ್ತು. ಪ್ರಮುಖ ವಿಷಯಗಳ ಬಗ್ಗೆ ಒಮ್ಮತವನ್ನು ತಲುಪಲು ಸಾಧ್ಯವಾಗದ ಕಾರಣ ಮಾತುಕತೆ ವಿಫಲವಾಯಿತು. ಸೊ ಈ ಒಂದು ಒಪ್ಪಂದ ರದ್ದಾಗಿದೆ. ನೋಡಿ, 2022ರ ವೇಳೆಗೆ ಪ್ಲಾಸ್ಟಿಕ್ ಮಾಲಿನ್ಯದಿಂದ ಜಗತ್ತನ್ನು ರಕ್ಷಣೆ ಮಾಡುವ ಉದ್ದೇಶದಿಂದಾಗಿ ಸೊ INC 5.2 ಒಪ್ಪಂದಕ್ಕೆ ಹಲವಾರು ದೇಶಗಳು ಕರೆ ನೀಡಿದ್ವು. ಆದರೆ ಈ ಒಪ್ಪಂದ 2025ರ ಜಿನೇವಾ ಸ್ವಿಟ್ಜರ್ಲ್ಯಾಂಡಿನಲ್ಲಿ ಸಭೆ ನಡೆದಿತ್ತು ಇದರ ಒಪ್ಪಂದಕ್ಕಾಗಿ ಮತ್ತೆ. ಆದರೆ ಎಲ್ಲ ದೇಶಗಳ ನಡುವೆ ಒಮ್ಮತ ಬರದ ಕಾರಣ ಒಪ್ಪಂದ ರದ್ದಾಗಿ ಹೋಗಿದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಇದು ಕೂಡ ನಿಮಗೆ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ನೆನ್ಪಿಟ್ಕೋಬೇಕು. ನೋಡಿ, ಪ್ಲಾಸ್ಟಿಕ್ ಮಾಲಿನ್ಯವನ್ನು 2022ರ ವೇಳೆಗೆ ಕೊನೆಗೊಳಿಸಲು ಕಾನೂನುಬದ್ಧವಾಗಿ ಬಂಧಿಸುವ ಒಪ್ಪಂದವನ್ನು ರಚಿಸಲು ವಿಶ್ವಸಂಸ್ಥೆಯ ಪರಿಸರ ಸಭೆಯು ನಿರ್ಣಯವನ್ನು ಅಂಗೀಕರಿಸಿತು. ಸೊ ಇದು ಪ್ಲಾಸ್ಟಿಕ್ನ ಸಂಪೂರ್ಣ ಜೀವನ ಚಕ್ರವನ್ನು ಪರಿಹರಿಸುವ ಗುರಿಯನ್ನು ಹೊಂದಿತ್ತು. ಓಕೆ, ಜಿನೇವಾ ಮಾತುಕತೆಗಳು ಸೊ INC 5.2 August 2025ರಲ್ಲಿ ನಡೆಯಿತು. ಈ ಒಪ್ಪಂದವನ್ನು ಅಳವಡಿಸಿಕೊಳ್ಳಲು ಅಂತಿಮ ಸುತ್ತಿನ ಮಾತುಕತೆಗಳಾಗಲು ಉದ್ದೇಶಿಸಲಾಗಿತ್ತು. ಹಾಗಾದರೆ ಆದರೆ ಒಪ್ಪಂದವು ಹೊಸ ಪ್ಲಾಸ್ಟಿಕ್ ಉತ್ಪಾದನೆಯ ಮೇಲೆ ಮಿತಿಗಳನ್ನು ಹಾಕಬೇಕೇ ಅಥವಾ ತ್ಯಾಜ್ಯ ನಿರ್ವಹಣೆ, ಮರುಬಳಕೆ, ಉತ್ತಮ ವಿನ್ಯಾಸ ಇತ್ಯಾದಿಗಳ ಮೇಲೆ ಕೇಂದ್ರೀಕರಿಸಬೇಕೇ ಈ ಎಂಬಂತಹ ಪ್ರಮುಖ ವಿಷಯಗಳ ಬಗ್ಗೆ ಒಮ್ಮತವನ್ನು ತಲುಪಲು ಸಾಧ್ಯವಾಗದ ಕಾರಣ ಮಾತುಕತೆ ವಿಫಲವಾಗಿದೆ. ನೋಡಿ, ಮುಖ್ಯವಾಗಿ ಮಿತಿಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದ ರದ್ದಾಗಿದೆ. ಅಂದರೆ ನೋಡಿ, ಮಿತಿಗಳಂದ್ರೇನು? ಇಲ್ಲಿ ಪ್ಲಾಸ್ಟಿಕ್ ಉತ್ಪಾದನೆ ಮೇಲೆ ಮಿತಿ ಹೇರಬೇಕು. ಸೊ ಇದು ಎಲ್ಲ ದೇಶಗಳ ನಡುವೆ ಒಪ್ಪಂದಕ್ಕೆ ಅಡ್ಡ ಬಂದಿರತಕ್ಕಂಥದ್ದು. ಅಂದರೆ ಪ್ಲಾಸ್ಟಿಕ್ ಉತ್ಪಾದನೆಗೆ ಸಂಬಂಧಪಟ್ಟಂತೆ ಪ್ಲಾಸ್ಟಿಕ್ ಉತ್ಪಾದನೆ ಮಾಡದೆ ಹೋದರೆ ಸೊ ಅದರ ಮಿತಿ ಏರಿದರೆ ಇಂತಿಷ್ಟೇ ಪ್ರಮಾಣದ ಪ್ಲಾಸ್ಟಿಕ್ಕನ್ನು ಉತ್ಪಾದನೆ ಮಾಡಬೇಕಾಗುತ್ತೆ. ಸೊ ಇದರಿಂದಾಗಿ ದೇಶದಲ್ಲಿ ಸ್ವಲ್ಪ ಇದರ ಪ್ರಮಾಣದಲ್ಲಿ ಏನೇನಾದರೂ ಆಗ್ಬೋದು. ಆ ಕಾರಣಕ್ಕಾಗಿ ಹಲವಾರು ದೇಶಗಳು ಇದರಿಂದ ಒಮ್ಮತ ಬರದೆ ಈ ಒಪ್ಪಂದ ರದ್ದಾಗಿದೆ. ಸೊ ಇದು ಕೂಡ ನೆನಪಿರಲಿ. ಓಕೆ, ನೆಕ್ಸ್ಟ್ ನಾವು ಐದನೇ ಕ್ವಶನ್ ನೋಡೋಣ. ಸೊ ಗಮನಿಸಿ, ಐದನೇ ಕ್ವಶನ್, 2025ನೇ ಸಾಲಿನ ಪ್ರತಿಷ್ಠಿತ 12ನೇ ಆವೃತ್ತಿಯ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ನ ಮ್ಯಾಸ್ಕಟನ್ನು ಅನಾವರಣಗೊಳಿಸಲಾಗಿದೆ. ಹಾಗಾದರೆ ಆ ಮ್ಯಾಸ್ಕಟ್ನ ಹೆಸರೇನು? ಸೊ ಹಾಗಾದರೆ ಗಮನಿಸಿ, 12ನೇ ಆವೃತ್ತಿಯ ಮೆನ್ಸ್ ಏಷ್ಯಾ ಹಾಕಿ ಕಪ್ ಆರಂಭಗೊಂಡಿದೆ. ಸೊ ನೋಡಿ, men's Asia cup hockey. Okay, so ಇದರ ಮ್ಯಾಸ್ಕಟ್ ಇದೀಗ ಬಿಹಾರ ಬಿಡುಗಡೆ ಮಾಡಿದೆ. ಹಾಗಾದರೆ ನೋಡಿ, 12ನೇ ಆವೃತ್ತಿಯ ಏಷ್ಯಾ ಕಪ್ ಹಾಕಿ ಕ್ರೀಡಾಕೂಟ ಏನಿದೆ ಬಿಹಾರದಲ್ಲಿ ಈ ವರ್ಷ ನಡೆಯಲಿದೆ. ಓಕೆ, ಸೊ ಇದರ ಮ್ಯಾಸ್ಕಟನ್ನು ಬಿಹಾರದ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ಹಾಗಾದರೆ ಆ ಮ್ಯಾಸ್ಕಟ್ ಹೆಸರೇನು ಅಂತ ಕೇಳಿದರೆ ಚಾಂದ್. ಓಕೆ, ಚಾಂದ್. ಹಾಗಾದರೆ ಈ ಚಾಂದ್ ಏನನ್ನು ಸೂಚಿಸುತ್ತದೆ? ಎಲ್ಲ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಓಕೆ, ಬಿಹಾರದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಕೇಳ್ಬೋದು, ಬಿಹಾರದ ಮುಖ್ಯಮಂತ್ರಿಯವರು ಇಂದು 12ನೇ ಪುರುಷರ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ನ ಲೋಗೋ, ಮ್ಯಾಸ್ಕಟ್ ಮತ್ತು ಟ್ರೋಫಿಯನ್ನು ಅನಾವರಣಗೊಳಿಸಿದರು.
ಬಿಹಾರ ಮೊದಲ ಬಾರಿಗೆ ಈ ಪಂದ್ಯಾವಳಿಯನ್ನು ಆಯೋಜಿಸುತ್ತಿದ್ದು, ನೋಡಿ, ಇದೇ ಮೊಟ್ಟ ಮೊದಲ ಬಾರಿಗೆ ಬಿಹಾರ ಮುಖ್ಯವಾಗಿ ಪುರುಷರ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ಪನ್ನು ಆಯೋಜನೆ ಮಾಡಲಿದೆ. ಈ ತಿಂಗಳ ಅಂದರೆ ಆಗಸ್ಟ್ 29ರಿಂದ ಸೆಪ್ಟೆಂಬರ್ 7ರವರೆಗೆ ರಾಜ್ಗೀರ್ನ ರಾಜ್ಗೀರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಚಾಂದ್ ಎಂದು ಹೆಸರಿಸಲಾದ ಏಷ್ಯಾ ಕಪ್ ಹಾಕಿಯ ಮ್ಯಾಸ್ಕಟ್ ರಾಷ್ಟ್ರೀಯ ಪ್ರಾಣಿ ಹುಲಿಯೊಂದಿಗೆ ಸ್ಫೂರ್ತಿಯನ್ನು ಪಡೆದಿದೆ. ಇದು ಭಾರತದ ರಾಷ್ಟ್ರೀಯ ಪ್ರಾಣಿಯ ಧೈರ್ಯ, ಚುರುಕುತನ, ಕೌಶಲ್ಯವನ್ನು ಸಂಕೇತಿಸುತ್ತದೆ. ಚಾಂದ್ ಎಂಬ ಹೆಸರು ಹಾಕಿ ದಂತಕತೆ ಮೇಜರ್ ಧ್ಯಾನ್ ಚಂದ್ ಅವರಿಗೆ ಸ್ಫೂರ್ತಿ ಪಡೆದಿದೆ. ರಾಷ್ಟ್ರೀಯ ಕ್ರೀಡಾ ದಿನ ಮತ್ತು ಹಾಕಿ ದಂತಕಥೆಯ ಜನ್ಮ ದಿನಾಚರಣೆ ಎಂದು ಅಂದರೆ ಆಗಸ್ಟ್ 29ರಂದು ಪಂದ್ಯಾವಳಿ ಪ್ರಾರಂಭವಾಗಲಿದೆ. ಸೊ ಇದು ಕೂಡ ನಿಮಗೆ ನೆನಪಿರಬೇಕು. ಚಾಂದ್ ಏನನ್ನು ಸೂಚಿಸುತ್ತದೆ? ಭಾರತದ ರಾಷ್ಟ್ರೀಯ ಪ್ರಾಣಿಯನ್ನು ಅಂದರೆ ಹುಲಿಯನ್ನು ಒಳಗೊಂಡಿರ್ತಕ್ಕಂಥ ಒಂದು ಮ್ಯಾಸ್ಕಟ್ ಇದು. ಅದರ ಜೊತೆಗೆ ಮೇಜರ್ ಧ್ಯಾನ್ ಚಂದ್ ಅವರ ಚಾಂದ್ ಹೆಸರನ್ನು ಕೂಡ ಸ್ಫೂರ್ತಿಯನ್ನು ಪಡೆದಿದೆ. ಇವೆರಡರ ಹೆಸರಿನಲ್ಲೂ ಸ್ಫೂರ್ತಿ ಪಡೆದಿರ್ತಕ್ಕಂಥದ್ದು ನೆನಪಿರಬೇಕಿದೆ ನಿಮಗೆ. ಓಕೆ, ನೆಕ್ಸ್ಟು ಆರನೇ ಕ್ವಶನ್ ನೋಡೋಣ. 2036ರ ವೇಳೆಗೆ ಕೆಳಗಿನ ಯಾವ ದೇಶವು ವೆನರಾ ಡಿ ವೀನಸ್ ಮಿಷನ್ನನ್ನು ಪ್ರಾರಂಭಿಸುವುದಾಗಿ ಘೋಷಣೆ ಮಾಡಿದೆ? ನೋಡಿ, Venera D Venus mission, so ಯಾವ ದೇಶ? ಸರಿಯಾದಂಥ ಉತ್ತರ ರಷ್ಯಾ. ಓಕೆ, ಸೊ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಗಮನಿಸಿ, 2036ರ ವೇಳೆಗೆ ವೆನರಾ ಡಿ ವೀನಸ್ ಮಿಷನ್ ಅನ್ನು ಪ್ರಾರಂಭಿಸುವುದಾಗಿ ರಷ್ಯಾ ಘೋಷಿಸಿದೆ. ಇದಕ್ಕೂ ಮೊದಲು 1961 ಮತ್ತು 1983ರಲ್ಲಿ ಸೋವಿಯತ್ ಒಕ್ಕೂಟದ 4 ವೆನರಾ ಪ್ರೋಬ್ಗಳು ಶುಕ್ರನ ಮೇಲ್ಮೈಯ ಪ್ರಮುಖ ಛಾಯಾಚಿತ್ರಗಳನ್ನು ತೆಗೆದುಕೊಂಡವು. ಹಾಗಾದರೆ ವೆನರಾ ಡಿ ಮಿಷನ್ ಉದ್ದೇಶವೇನು? ನೋಡಿ, ವೇನಸ್ ಅಂದರೆ ಶುಕ್ರ ಗ್ರಹ. ಸೊ ಅದರ ಅಧ್ಯಯನಕ್ಕೆ ಸಂಬಂಧಪಟ್ಟಿದೆ ಇದು. ಶುಕ್ರ ಗ್ರಹದ ಅಧ್ಯಯನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು Venera D mission. Okay, Venera D Venus mission ಡೈರೆಕ್ಟಾಗಿ ಕೇಳ್ಬೋದು, ಇಷ್ಟು ಮಾಹಿತಿ ನೆನಪಿರಬೇಕು. ಸೊ ಇದು ಶುಕ್ರ ಗ್ರಹದ ಅಧ್ಯಯನ, ಪೂರ್ಣ ಅಧ್ಯಯನವನ್ನು ಮಾಡುವ ಗುರಿಯನ್ನು ಹೊಂದಿದೆ. ಓಕೆ, ಜೊತೆಗೆ 2036ರ ಮೊದಲು ಶುಕ್ರವನ್ನು ಮತ್ತೆ ಭೇಟಿ ಮಾಡಲು ರಷ್ಯಾ ವೆನರಾ ಡಿ ವೆನಸ್ ಮಿಷನನ್ನು ಪ್ರಾರಂಭಿಸಲು ಸಜ್ಜಾಗಿದೆ. ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಒಲೆಗ್ ಕೊರಾಬ್ಲೇವ್ ಅವರ ಪ್ರಕಾರ ದೇಶದ ಹೊಸ ರಾಷ್ಟ್ರೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಭಾಗವಾಗಿ ಪ್ರಾಥಮಿಕ ವಿನ್ಯಾಸ ಕಾರ್ಯಕ್ರಮವು ಜನವರಿ 2026ರಲ್ಲಿ ಪ್ರಾರಂಭವಾಗಿದೆ ಎಂದು ತಿಳಿಸಿದ್ದಾರೆ. ಸೊ ಇದು ಆರನೇ ಕ್ವಶನ್ನ ಪೂರ್ಣ ಮಾಹಿತಿ, ಇಷ್ಟು ನೆನಪಿರಲಿ. ನೆಕ್ಸ್ಟ್ ಏಳನೇ ಕ್ವಶನ್ ನೋಡೋಣ.
ಇತ್ತೀಚೆಗೆ ಕೆಳಗಿನ ಯಾವ ಸಚಿವರು the weight loss revolution, weight loss drugs and how to use them ಪುಸ್ತಕವನ್ನು ಬಿಡುಗಡೆ ಮಾಡಿದರು? ನೋಡಿ, ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಅಂತೆ, weight loss revolution, weight loss drugs and how to use them. So ಯಾರು ಬಿಡುಗಡೆ ಮಾಡಿದರು? ಬಿಡುಗಡೆ ಮಾಡಿರ್ತಕ್ಕಂಥದ್ದು ಡಾಕ್ಟರ್ ಜಿತೇಂದ್ರ ಸಿಂಗ್. ನೋಡಿ, ಡಾಕ್ಟರ್ ಜಿತೇಂದ್ರ ಸಿಂಗ್ ಇದನ್ನು ಬಿಡುಗಡೆ ಮಾಡಿದ್ದಾರೆ. ಸೊ ಹಾಗಾದರೆ ಇದನ್ನು ಬರೆದಂಥವ್ರು ಯಾರು ಅಂತ ಕೇಳಿದರೆ ನೋಡಿ, ಡಾಕ್ಟರ್ ಅಂಬರೀಷ್ ಮಿತ್ತಲ್ ಮತ್ತು ಶಿವಮ್ ವಿಜ್. ಸೊ ಇವರಿಬ್ಬರು ಈ ಪುಸ್ತಕವನ್ನು ಬರೆದಿದ್ದಾರೆ, ಡಾಕ್ಟರ್ ಅಂಬರೀಷ್ ಮಿತ್ತಲ್ ಮತ್ತು ಶಿವಮ್ ವಿಜ್ರವರು. ಸೊ ಹಾಗಾದರೆ ಈ ಪುಸ್ತಕ ಏನು ಹೇಳುತ್ತೆ ನೋಡಿ, ನಾವು ವೇಟ್ ಲಾಸ್ ಮಾಡಿಕೊಳ್ಳುವುದರಿಂದ ಆಗ್ತಕ್ಕಂಥ ಉಪಯೋಗಗಳೇನು ಮತ್ತು ಇವು ನಮ್ಮನ್ನು ಹೇಗೆ ಡಯಾಬಿಟಿಸ್ ಆಗಿರ್ಬೋದು, ಮಧುಮೇಹದಂತಹ ವಿವಿಧ ರೋಗಗಳಿಂದ ಮುಕ್ತ ಮಾಡುತ್ತದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕ ಇದು. ಸೊ ಕೇಂದ್ರ ಸರ್ಕಾರದ ಗಮನ ಸೆಳೆದಿರತಕ್ಕಂಥ ಒಂದು ಪ್ರಮುಖ ಪುಸ್ತಕವಿದು. ಸೊ ಇವರು ಆ ಪ್ರಮುಖ ವ್ಯಕ್ತಿಗಳು ಇವರಿಬ್ಬರು, ಆ ಇಬ್ಬರ ಸಹಯೋಗದೊಂದಿಗೆ ಈ ಪುಸ್ತಕ ಬಿಡುಗಡೆಯಾಗಿದೆ. ಕೇಂದ್ರ ಸಚಿವರೊಬ್ಬರು ಇದನ್ನು ಬಿಡುಗಡೆ ಮಾಡ್ತಾರಂದರೆ ಸೊ ಪುಸ್ತಕ ತುಂಬಾ ಚೆನ್ನಾಗಿದೆ ಅಂತಕ್ಕಂಥ ಅರ್ಥ ಕೊಡುತ್ತದೆ. ನೋಡಿ, ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನದ ಖಾತೆ ರಾಜ್ಯ ಖಾತೆ ಸಚಿವರಿವರು ಸ್ವತಂತ್ರ ನಿರ್ವಹಣೆ ಮಾಡ್ತಾ ಇದ್ದಾರೆ ಜಿತೇಂದ್ರ ಸಿಂಗ್ ರವರು. ಇವರು ಖ್ಯಾತ ಅಂತಃಸ್ರಾವಶಾಸ್ತ್ರಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಅಂಬರೀಷ್ ಮಿತ್ತಲ್ ಅವರು ಶಿವಂ ವಿಜ್ ಅವರೊಂದಿಗೆ ಬರೆದಂತಹ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಒಂದು ಕಾಲದಲ್ಲಿ ವಿಶ್ವದ ಮಧುಮೇಹ ರಾಜಧಾನಿ ಎಂದು ಕರೆಯಲ್ಪಡುತ್ತಿದ್ದ ಭಾರತವು ಈಗ ಬೊಜ್ಜು ರಾಜಧಾನಿಯಾಗಿ ಹೊರಹೊಮ್ಮುತ್ತಿದ್ದು, ಬಾಲ್ಯದ ಬೊಜ್ಜುತನದಲ್ಲಿ ಜಾಗತಿಕವಾಗಿ 3ನೇ ಸ್ಥಾನದಲ್ಲಿದೆ ಎಂದು ಅವರು ಒತ್ತಿ ಹೇಳಿದರು. ಸೊ ಆ ಬೊಜ್ಜನ್ನು ಕರಗಿಸಲು ಮತ್ತು ಮಧುಮೇಹಕ್ಕೆ ಸಂಬಂಧಪಟ್ಟಂತೆ ರೋಗಗಳನ್ನು ನಿರ್ಮೂಲನೆ ಮಾಡುವುದಕ್ಕಾಗಿ ವೆಯ್ಟ್ ಲಾಸ್ ನಮಗೆ ಎಷ್ಟು ಮುಖ್ಯ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆ ಪುಸ್ತಕ ಇದೆ. ಆ ಕಾರಣಕ್ಕಾಗಿ ಇದು ಕೂಡ ನೆನಪಿರಲಿ, ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು 8ನೇ ಕ್ವಶನ್ ನೋಡೋಣ. ಇತ್ತೀಚೆಗೆ WHO ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ನೇಪಾಳವನ್ನು ರುಬೆಲ್ಲಾ ಸೋಂಕು ಮುಕ್ತ ದೇಶ ಎಂದು ಘೋಷಣೆ ಮಾಡಿದೆ. ಹಾಗಾದರೆ ಈ ರುಬೆಲ್ಲಾ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿದೆ. ಇದನ್ನು ಗಮನಿಸಬೇಕು ಸ್ನೇಹಿತರೆ, ನೇಪಾಳವನ್ನು ಇದೀಗ WHO rubella ಸೋಂಕು ಮುಕ್ತ, ನೋಡಿ ರುಬೆಲ್ಲಾ ಸೋಂಕು ಮುಕ್ತ ದೇಶ ಎಂದು ಘೋಷಣೆ ಮಾಡಿದೆ. ಹಾಗಾದರೆ ರುಬೆಲ್ಲಾ ರೋಗಕ್ಕೆ ಸಂಬಂಧಪಟ್ಟಂತೆ ಸೊ ಒಂದನೇ ಹೇಳಿಕೆ ಗಮನಿಸಿ, ಇದು ಹೆಚ್ಚು ಸಾಂಕ್ರಾಮಿಕ ವೈರಲ್ ಸೋಂಕು ಆಗಿದೆ. ಓಕೆ, ಎರಡನೇದಾಗಿ ರುಬೆಲ್ಲಾಗೆ ಪ್ರಸ್ತುತ ಯಾವುದೇ ಲಸಿಕೆ ಲಭ್ಯವಿಲ್ಲ ಅಂತ ನಾನು ಕೊಟ್ಟಿದ್ದೇನೆ. ಹಾಗಾದರೆ ಮೇಲೆ ಹೇಳಿರುವ ಯಾವ ಹೇಳಿಕೆ ಸರಿ? ಸೊ ಇಲ್ಲಿ ನೀವು ಸರಿ ತಪ್ಪು ಎಂಬತಕ್ಕಂಥದ್ದನ್ನು ಫೈಂಡ್ ಔಟ್ ಮಾಡಬೇಕು. ನೋಡಿ, ಮೇಲೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದೇನೆ, ಯಾವುದು ತಪ್ಪಾಗಿದೆ ಅಂತ ಕೇಳಿದರೆ ಬೇರೆ ಆಗಿಬಿಡುತ್ತೆ. ಸೊ ಇವನ್ನ ನೀವು ಅಬ್ಸರ್ವ್ ಮಾಡಬೇಕು ಇದನ್ನು ಎಕ್ಸಾಮ್ ಟೈಮಲ್ಲಿ. ಓಕೆ, ಯಾವುದು ಸರಿ ಅಂತ ಕೇಳಿದರೆ ಕೇವಲ ಒಂದು ಮಾತ್ರ ಸರಿಯಾಗಿದೆ. ಅಂದರೆ ಇದು ಹೆಚ್ಚು ಸಾಂಕ್ರಾಮಿಕ ವೈರಲ್ ಸೋಂಕಾಗಿದೆ ಎಂಬುದು ಸರಿ, ಆದರೆ ರುಬೆಲ್ಲಾ ಪ್ರಸ್ತುತ ಯಾವುದೇ ಲಸಿಕೆ ಇಲ್ಲ ಎಂಬುದು ತಪ್ಪು. ಯಾಕಂದರೆ ಅದಕ್ಕೆ ಲಸಿಕೆ ಇದೆ ಸ್ನೇಹಿತರೆ. ಓಕೆ, ಸೊ ಲಸಿಕೆ ಇದೆ. ಓಕೆ, ಸೊ ಅದಕ್ಕೆ ಆ ಲಸಿಕೆ ಹೆಸರೇನು ಎಲ್ಲ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಓಕೆ, ಗಮನಿಸಬಹುದು, ನೇಪಾಳವನ್ನು ರುಬೆಲ್ಲಾ ಮುಕ್ತ ಎಂದು ಘೋಷಣೆ ಮಾಡಿದೆ. ಓಕೆ, ರುಬೆಲ್ಲಾ ಬಗ್ಗೆ ನಾವು ನೋಡೋದಾದರೆ ಹೆಚ್ಚು ಸಾಂಕ್ರಾಮಿಕ ವೈರಲ್ ಸೋಂಕು. ಸೊ ಆಪ್ಷನ್ ನಂಬರ್ 1 ಸರಿಯಾಗಿರತಕ್ಕಂಥದ್ದು. ಇದು ವಿಶಿಷ್ಟವಾದ ಕೆಂಪು ದದ್ದುಗಳಿಂದ ಪ್ರಸಿದ್ಧಿ ಪಡೆದಿದೆ. ನೋಡಿ, ಕೆಲವರ ಮೈ ಮೇಲೆ ಕೆಂಪು ಕೆಂಪುಗೆ ದದ್ದಿನ ರೂಪದಲ್ಲಿ ಕಂಡುಬರುತ್ತೆ. ಅಂದರೆ ಕೆಂಪು ಕೆಂಪಗಾಗಿರುತ್ತದೆ ಮೈ ಮೇಲೆ, ಅಂದರೆ ಬೆಳ್ಳಗಾಗಿರ್ತಕ್ಕಂಥದ್ದು ಬೇರೆ. ಸೊ ಕೆಂಪು ಕೆಂಪುಗೆ ರೌಂಡ್ ಆಗಿರುತ್ತೆ. ಇದನ್ನು ರುಬೆಲ್ಲಾ ವೈರಸ್ ಅಂತ ಕರೀತಾರೆ. ಆ ವೈರಸ್ನಿಂದ ಅವರ ಮೇಲೆ ಆ ರೀತಿಯ ದದ್ದುಗಳು ಕಂಡುಬರುತ್ತವೆ. ಇದನ್ನು ಜರ್ಮನ್ ದಡಾರ ಅಥವಾ 3 ದಿನಗಳ ದಡಾರ ಅಂತ ಕರೀತಾರೆ. ನೋಡಿ, ಈ ರುಬೆಲ್ಲವನ್ನು ಜರ್ಮನ್ ದಡಾರ ಅಥವಾ 3 ದಿನಗಳ ದಡಾರ ಅಂತ ಕರೀತಾರೆ. ರುಬೆಲ್ಲ ಏನಿದೆ ದಡಾರಕ್ಕೆ ಹೋಲುವಂತಿಲ್ಲ. ಓಕೆ, ಇದು ನೋಡಿ ದಡಾರಕ್ಕೆ ಹೋಲುವಂತಿಲ್ಲ, ಆದರೆ ಎರಡು ಕಾಯಿಲೆಗಳು ಕೆಂಪು ದದ್ದುಗಳಂತಹ ಕೆಲವು ಚಿಹ್ನೆಗಳು ಮತ್ತು ಲಕ್ಷಣಗಳನ್ನು ಹಂಚಿಕೊಳ್ಳುತ್ತವೆ. ಇದು ರೋಗ ಪ್ರಸಾರ ಹೇಗಾಗುತ್ತೆ? ನಾವು ಕೆಮ್ಮಿದಾಗ, ನಾವು ಸೀನಿದಾಗ ಅಥವಾ ವೈರಸ್ ಇರುವ ಮೇಲ್ಮೈಗಳನ್ನು ಸ್ಪರ್ಶಿಸಿದಾಗ ರುಬೆಲ್ಲ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುತ್ತದೆ. ಸೊ ಈ ಪಾಯಿಂಟ್ ಗಮನಿಸಬೇಕು. ಹಾಗಾದರೆ ರುಬೆಲ್ಲ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುತ್ತದೆ, ಜೊತೆಗೆ ನಾವು ಕೆಮ್ಮಿದಾಗ, ನಾವು ಸೀನಿದಾಗ ವೈರಸ್ ಇನ್ನೊಬ್ಬ ವ್ಯಕ್ತಿಗೆ ತಗುಲುತ್ತದೆ. ಆ ವ್ಯಕ್ತಿಗೆ ತಗುಲಿದಂಥ ವ್ಯಕ್ತಿಗೆ, ಅಂದರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಈ ವೈರಸ್ ಹರಡುತ್ತದೆ ಎಂಬುದನ್ನು ನೀವಿಲ್ಲಿ ಗಮನಿಸಬೇಕು. ಅಂದರೆ ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುತ್ತದೆ, ಗಾಳಿಯ ಮೂಲಕ ಹರಡುತ್ತದೆ. ಓಕೆ, ಸೊ ಹಾಗಾದರೆ ಇದನ್ನು ತಡೆಗಟ್ಟುವ ವಿಧಾನ. ಸೊ ಇದಕ್ಕೆ ಲಸಿಕೆ ಲಭ್ಯವಿದೆ. ಆ ಲಸಿಕೆ ಹೆಸರು MMR, ದಡಾರ ಮಮ್ಸ್ ರುಬೆಲ್ಲಾ ಅಂತ ಕರೀತಾರೆ. ಓಕೆ, ಸೊ ಈ ಲಸಿಕೆ ಸುರಕ್ಷಿತ ಮತ್ತು ರುಬೆಲ್ಲಾ ತಡೆಗಟ್ಟುವಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿದೆ. ಈ ಲಸಿಕೆಯು ರುಬೆಲ್ಲಾ ವಿರುದ್ಧ ಜೀವಮಾನವಿಡೀ ರಕ್ಷಣೆ ನೀಡುತ್ತದೆ. ಸೊ ಚಿಕಿತ್ಸೆ, ರುಬೆಲ್ಲಾ ಚಿಕಿತ್ಸೆಗೆ ಪ್ರಸ್ತುತ ಯಾವುದೇ ಔಷಧಿಗಳಿಲ್ಲ. ನೋಡಿ, ಲಸಿಕೆ ಇದೆ, ಓಕೆ, ಔಷಧಿಗಳಿಲ್ಲ. ಸೌಮ್ಯ ರೋಗ ಲಕ್ಷಣಗಳನ್ನು ಸೊ ಬೆಡ್ ರೆಸ್ಟ್ ಮತ್ತು ಜ್ವರಕ್ಕೆ ಔಷಧಿಗಳಿಂದ ಕೊಡ್ತಕ್ಕಂಥ ಔಷಧಿಗಳಂದರೆ ಸೌಮ್ಯವಾಗಿ ಬೆಡ್ ರೆಸ್ಟ್ ಮಾಡಬೇಕು, ಜೊತೆಗೆ ಜ್ವರಕ್ಕೆ ನೀಡ್ತಕ್ಕಂಥ ಕೆಲವು ಔಷಧಿಗಳನ್ನೇ ನೀಡಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡಲಾಗುತ್ತದೆ ಎಂಬುದನ್ನು ಗಮನಿಸಬೇಕು. ಓಕೆ, ಲಸಿಕೆ ಇದೆ ಆದರೆ ಔಷಧಿಗಳಿಲ್ಲ, ಇದು ನೆನಪಿರಬೇಕು ನಿಮಗೆ. ನೆಕ್ಸ್ಟ್ ನಾವು 9ನೇ ಕ್ವಶನ್ ನೋಡೋಣ.
Okay, ನೋಡಿ, ಸಹಾರಿಯ ಬುಡಕಟ್ಟು ಜನಾಂಗದವರು ಮುಖ್ಯವಾಗಿ ಭಾರತದ ಯಾವ ರಾಜ್ಯಗಳಲ್ಲಿ ವಾಸಿಸುತ್ತಾರೆ? ಸಹಾರಿಯ ಬುಡಕಟ್ಟು ಜನಾಂಗ ತುಂಬಾ ಸುದ್ದಿಯಲ್ಲಿದೆ. ಯಾಕಂದರೆ ಅವರಿಗೆ ಮಧುಮೇಹ ರೋಗ ಹೆಚ್ಚಾಗಿ ಕಂಡುಬರುತ್ತದೆ, ಕ್ಷಯ ರೋಗ. ಓಕೆ, ಕ್ಷಯ ರೋಗ ಆ ಜನಾಂಗಕ್ಕೆ. ಸೊ ಇವರು ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶ. ನೋಡಿ, ಉತ್ತರದ ರಾಜ್ಯಗಳಾಗಿರ್ತಕ್ಕಂಥ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಸಹಾರಿಯಾ ಎಂಬ ಬುಡಕಟ್ಟು ಜನಾಂಗ ಕಂಡುಬರುತ್ತದೆ. ಈ ಬುಡಕಟ್ಟು ಜನಾಂಗ ಯಾಕೆ ಸುದ್ದಿಯಲ್ಲಿದೆ? ಸೊ ನೋಡಿ, ಈ ಬುಡಕಟ್ಟು ಜನಾಂಗಕ್ಕೆ ಹೆಚ್ಚಿನ ಕ್ಷಯ ರೋಗ ಕಂಡುಬರುತ್ತದೆ. ಓಕೆ, ಈ ಕ್ಷಯ ರೋಗ ಕಂಡುಬರತಕ್ಕಂಥ ಕಾರಣ ಇದೀಗ ಪತ್ತೆ ಮಾಡಲಾಗಿದೆ. ಅಂದರೆ ಅಲ್ಲಿರ್ತಕ್ಕಂಥ ಆಲ್ಮೋಸ್ಟ್ 90% ಆ ಜನರಿಗೆ, ಸಹಾರಿಯ ಜನರಿಗೆ ಕ್ಷಯ ರೋಗ ಕಂಡುಬರುತ್ತೆ. ಯಾಕೆ ಅಂತಂದರೆ ಅವರಿಗೆ ಅನುವಂಶಿಕ, ನೋಡಿ, ಮೈಟೋಕಾಂಡ್ರಿಯಲ್ ಅನುವಂಶಿಕ ಅಂಶ ಅವರಲ್ಲಿರುವುದರಿಂದ ಅನುವಂಶಿಕವಾಗಿ ಆ ಎಲ್ಲ ಜನರಿಗೆ ಈ ರೋಗ ಹರಡುತ್ತದೆ ಎಂಬುದು ಇದೀಗ ಬಹಿರಂಗಪಡಿಸಿದ್ದಾರೆ ಸಂಶೋಧಕರು. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ ಸಹಾರಿಯ ಬುಡಕಟ್ಟು. ಸೊ ಇದನ್ನು, ಈ ಬುಡಕಟ್ಟನ್ನು PVTG ವರ್ಗಕ್ಕೆ ಸೇರ್ಪಡೆಗೊಳಿಸಲಾಗಿದೆ. PVTG ಅಂದರೆ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪು ಅಂತ. ಅಂದರೆ ಅಳಿವಿನಂಚಿನಲ್ಲಿ ದುರ್ಬಲ, ತುಂಬ ದುರ್ಬಲವಾಗಿರ್ತಕ್ಕಂಥ ಗುಂಪು, ಹಿಂದುಳಿದಿರ್ತಕ್ಕಂಥವ್ರು, ಕಾಡಲ್ಲಿ ವಾಸ ಮಾಡ್ತಕ್ಕಂಥವ್ರು ಇವರು. ಸೊ ಇವರಿಗೆ ಜನಬಳಕೆ ಕಡಿಮೆ, ಓಕೆ, ಕಾಡಲ್ಲಿ ವಾಸ ಮಾಡ್ತಾರೆ, ಅತ್ಯಂತ ಹಿಂದುಳಿದಂತಹ ಒಂದು ಗುಂಪು. ಸೊ ಆ ಹಿಂದುಳಿದಂಥ ಬುಡಕಟ್ಟು ಆಗಿದ್ದರೆ ಅದನ್ನು PVTG ಎಂದು ವರ್ಗೀಕರಿಸಲಾಗುತ್ತದೆ. ದೇಶದ ಅತ್ಯಂತ ಅನಾನುಕೂಲಕರ ಮತ್ತು ದುರ್ಬಲ ಜನಸಂಖ್ಯಾ ಗುಂಪು ಇದಾಗಿದೆ. 2011ರ ಜನಗಣತಿಯ ಪ್ರಕಾರ 6 ಲಕ್ಷ ಜನಸಂಖ್ಯೆಯು ಮಧ್ಯಪ್ರದೇಶ, ರಾಜಸ್ಥಾನ, ಉತ್ತರ ಪ್ರದೇಶದಲ್ಲಿ ಹರಡಿಕೊಂಡಿದೆ. ಸೊ ಓಕೆ, ಇದು ಪ್ರಮುಖ ಮಾಹಿತಿ. ಸೊ ಇವತ್ತಿನ ಪ್ರಶ್ನೆಗಳು ನೋಡಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಆನ್ಸರ್ ಮಾಡಬೇಕು. ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ದಾರೆ ಎಲ್ಲರೂ ಕೂಡ ಈ ಒಂದು ಪ್ರಶ್ನೆಗಳಿಗೆ ಉತ್ತರ ನೋಡಿ, ಉತ್ತರ ಕೊಡಿ. ಓಕೆ, ಒಂದನೇ ಕ್ವಶನ್ ನೋಡಿ, ಪ್ರತಿ ವರ್ಷ ಆಗಸ್ಟ್ 19ರಂದು ವಿಶ್ವ ಮಾನವೀಯ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಹಾಗಾದರೆ ವಿಶ್ವ ಮಾನವೀಯ ದಿನದ 2025ರ ಥೀಮ್ ಏನು? ಕಾಮೆಂಟ್ ಮೂಲಕ ಪ್ರತಿಯೊಬ್ಬರು ತಿಳಿಸ್ಕೊಡ್ಬೇಕು. ಓಕೆ, ನಿಮ್ಮ ಕಾಮೆಂಟ್ಗೆ ನಾನು ಆನ್ಸರ್ ಮಾಡ್ತೇನೆ. ಎರಡನೇದಾಗಿ ನೋಡಿ, ಇತ್ತೀಚೆಗೆ ಯಾರನ್ನು ಉಪರಾಷ್ಟ್ರಪತಿ ಚುನಾವಣೆಗೆ ಇಂಡಿಯಾ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ? ಓಕೆ, ಇವೆರಡಕ್ಕೂ ಪ್ರತಿಯೊಬ್ಬರು ಆನ್ಸರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಆನ್ಸರ್ ಮಾಡಿ. ಓಕೆ, ಸೊ ಇದು ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆ. ಇದೇ ತರಹದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much for watching my video friends.